ಹಾಂ, ಏನು ಮಾತಾಡಲಿ?
ಮಾತಾಡು.
ನಾವು ಚೆನ್ನಾಗಿ ಹೊಟ್ಟೆಸ್ಬಿಟ್ಟು ಈಗ ಇಲ್ಲಿ ತಾಯಿ ರೆಸ್ಟೋರೆಂಟ್ಗೆ ಉಣ್ಣಕ್ಕೆ ಬಂದೀವಿ. ಇವಾಗ ಆರ್ಡ್ರ್ ಮಾಡಿ ಇವಾಗ ಸ್ಪ್ರಿಂಗ್ ರೋಲ್ ಬಂದಿದ್ದಾವೆ, ತಿಂತಿದ್ದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು florida ಟ್ರಿಪ್ಪಲ್ಲಿ ಮೂರನೇ ದಿನ. ಹೊರಗಡೆ ಫುಲ್ಲು ಮಳೆ ಬರ್ತಿದೆ. ಯಾಕೋ ನಮಗೆ ಟ್ರಿಪ್ಗೆ ವೆದರ್ ಸಪೋರ್ಟ್ ಮಾಡ್ತಿಲ್ಲ. ಸೊ ಇರಲಿ ಅಂತ ಅಂದ್ಬಿಟ್ಟು ಎಲ್ಲ ಎದ್ದು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ತಿಂದು ರೆಡಿಯಾಗಿದ್ದೀವಿ, ಹೊರಡ್ತಿದ್ದೀವಿ. ಇವಾಗ ನಾವು ಹೋಗ್ತಿರುವಂಥ ಪ್ಲೇಸ್ ಬಂದ್ಬಿಟ್ಟು ಎವರ್ಗ್ರೇಡ್ ನ್ಯಾಷನಲ್ ಪಾರ್ಕ್ ಅಂತ ಅಂದ್ಬಿಟ್ಟು ಅಲ್ಲಿ ಬೋಟ್ ಟೂರು ಮತ್ತು ಬೇರೆ ಬೇರೆ ರೈಡ್ಸ್ ಎಲ್ಲ ಇದಾವಂತೆ. ಮಳೆ ಕೈ ಕೊಡುತ್ತೆ ಏನೋ ಗೊತ್ತಿಲ್ಲ, ಹೋಗೋಣ, ಹೋಗಿ ಅಲ್ಲಿ ನೋಡಿಕೊಂಡು ಹೆಂಗಾಗುತ್ತೆ ಹಂಗೆ ಮಾಡ್ಕೊಂಡು ಬರೋಣ. ಮಳೆ ಏನಾದರೂ ಬಂದಿಲ್ಲ ಅಂದರೆ ಒಂದಷ್ಟು ರೈಡ್ಸು ಬೋಟ್ ಟೂರೆಲ್ಲ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನೋಡೋಣ. ಅವೀರಾ ಅವೀರಾ ಇಲ್ಲಿ ಹ್ಯಾಪಿ ಬರ್ಡೇ. ನಮ್ಮ ಬರ್ಡೇ ಬೇಬಿ ಇದೇನೆ ಅಲ್ಲ? ಹಾಯ್ ಅರ್ಣ. ಹಾ, ಎಲ್ಲ ರೆಡಿನಾ?
ಹಾ, ರೆಡಿ. ನೀವು ರೆಡಿ?
ನಾವು ರೆಡಿ, ನಾವು ರೆಡಿ, ಎಲ್ಲರೂ ರೆಡಿ.
ಸರಿ, ಹೋಗೋಣ ಹಂಗಾರೆ.
ಹೊರಡ್ತಾ ಇರೋದೆ.
ಓಕೆ, ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಹೋಗೋಣ.
ಅದಕ್ಕೆ ನಾ ಮೈಕ್ ಹಾಕೊಂಡಿದ್ದೀನಿ, ಇಂಥವೆಲ್ಲ ಮಾಡ್ತೀರಿ ನೀವು ಅಂತ.
ವಾಟ್ಸಪ್ಪಲ್ಲಿ ಕಳಿಸಿ.
ಫುಲ್ಲು ಗಾಳಿ ಎಸ್ತಿದೆ ನೋಡಿ.
ಅಯ್ಯೋ, ಲಾಕ್ ಮಾಡಿಲ್ಲ ಅಲ್ಲಿ. ಓಹೋ,
ಹಾಂ, ಡೋರ್ ಲಾಕ್ ಮಾಡಬೇಕು. ಶಿರು, ನೀರಿಲ್ಲಿ, ನೀರು ನೀರಂತ ಕೊಡ್ರಿ.
ಇಲ್ಲ ಇದೆ ಬಾಟ್ಲ್ ತಗೊಳ್ಳೋಣ.
ಅದು ನಮಗೆ ಡಿಸ್ಟೆನ್ಸ್ ಬಂದ್ಬಿಟ್ಟು forty four miles ಐತೆ.
At the light, use the left two lanes to turn left onto Hallandale Beach Boulevard.
Forty four miles ಇದೆ. ಇಲ್ಲಿಂದ ಒನ್ ಅವರ್ ತೋರಿಸ್ತಿದೆ. ನೋಡಬೇಕು. ಫುಲ್ ನೋಡಿ ಹೊರಗಡೆ ಎಲ್ಲ ಮೋಡ ಎಲ್ಲ ಮುಚ್ಕೊಂಡಿದೆ.
In half a mile, use the left two lanes to turn left onto the I ninety-five South ramp to Miami.
ಬೆಳಗ್ಗೆ ಎಲ್ಲ ಬೆಳಗ್ಗೆ ಫುಲ್ಲು ಮಳೆ ಬರ್ತಿತ್ತು. ಇವಾಗ ಒಂದು ಸ್ವಲ್ಪ ಓಕೆ, ಮೋಡ ಮುಚ್ಕೊಂಡಿದೆ ಅಷ್ಟೇ. ಮಳೆ ಬಂದಿಲ್ಲ ಅಂದರೆ ಸಾಕಪ್ಪ, ಅಟ್ಲೀಸ್ಟ್ ಸ್ವಲ್ಪ ಬೀಚ್ ಹತ್ರ ಎಲ್ಲ ಓಡಾಡ್ಕೊಂಡು ಬರೋಣ ಅಂದ್ಬಿಟ್ಟು ಆಸೆಯಿಂದ ಹೋಗ್ತಿದ್ದೀವಿ. ಏನಾಗುತ್ತೋ.
Miami Beach.
S Chiru, Miami beach.
Miami?
ಹ್ಞೂ,
ಇಲ್ಲ, ಮಯಾಮಿ.
ನಿಮಗೆ ಮಯಾಮಿ, ನಮಗೆ ಮಿಯಾಮಿ.
ಅದು ಮಯಾಮಿ ಅಂತ ಗೂಗಲ್ ಮಾಡಿ.
ನಮ್ಮ ನಮ್ಮ ಕುಮಾರ್ ಫುಲ್ಲು ಏನೋ ಬೀಚ್ ಗೀಚ್ಗೆಲ್ಲ ಶರ್ಟ್ ಎಲ್ಲ ತಗೊಂಡು ಫುಲ್ ಎಂಜಾಯ್ ಮಾಡ್ತೀನಿ ಅಂದ್ಬಿಟ್ಟೆಲ್ಲ ತಗೊಂಡ್ರು.
ಇದು ನನ್ನ ಬೀಚ್ ಶರ್ಟ್. ಇದು ನನ್ನ ಬೀಚ್ ಶರ್ಟ್.
ಯಾಕೋ ನಮಗೆ ಮಳೆ ಸಪೋರ್ಟ್ ಮಾಡ್ತಿಲ್ಲ ಪಾಪ ಕುಮಾರ್.
ಒಳ್ಳೆ ಒಳ್ಳೆ ಇಂಗ್ಲೀಷ್ ಫಿಲಮಲ್ಲಿ ಮೆಕ್ಸಿಕನ್ ವಿಲನ್ ಇರ್ತಾವ ಹಂಗಿಲ್ಲ.
ಅದಕ್ಕೆ
It's beach.
ಅವ್ರು ಹೇಳದ್ ಕೇಳ ಕೇಳ ನಾನು ಮೈಕ್ ಹಾಕೊಂಡ್ಬಿಟ್ಟವನೆಲ್ಲ ಇಂಗ್ಲೀಷ್ ಫಿಲಮಲ್ಲಿ ಮೆಕ್ಸಿಕನ್ ವಿಲನ್ಗಳು ಇರ್ತಾರಲ್ಲ ಹಂಗಿದ್ದೀನಿ ಅಂತ ಅವ್ರ.
ಡ್ರಗ್ಸ್ ಡ್ರಗ್ಸ್ ಮಾಡ್ತಿರ್ತಾರೆ.
ಡ್ರಗ್ಸ್ ಮಾರೋರು ಇದ್ದಂಗ ನೋಡಿ ಹೆಂಗ್ ಕಾಣಿಸ್ತಾ ಇದಾರೆ ಕುಮಾರ್.
ಅವೇನ ಬೋಚಲ್ ಬಚ್ಚ.
ಎಸ್, ಬೋಟಲ್ಲಿ ಹೋಗ್ತೀವಿ ಇವಾಗ ನಾವೆಲ್ಲಾರು.
ಹೋಟಲ.
ನೋಡಿ, ಇದು ನೋಡೋದಕ್ಕೆ ಒಂಥರ ನಮ್ಮ ಕಡೆ ತಾವರೆ ಹೂವು ಗಿಡಗಳಿರ್ತಾವೆ ಗೊತ್ತಾ, ಆ ಥರನೇ ಇದೆ. ಯೆಲ್ಲೋ ಕಲರ್ ಕಾಣಿಸ್ತೇವೆ, ಸಣ್ಣ ಸಣ್ಣ ಹೂವುಗಳಿದಾವೆ. ಅದೇ ಮೋಸ್ಟ್ಲಿ ಅದೇ ಜಾತಿ ಇದು, ಆದ್ರೆ ಹೂವು ಸ್ವಲ್ಪ ಬೇರೆ ತರ ಇದಾವೆ, ಯೆಲ್ಲೋ ಕಲರ್ ಇದಾವೆ ಇಷ್ಟೇ ದಪ್ಪ. ಇವಾಗ ಇಲ್ಲಿ ಕಾಣಿಸ್ತಿದಾವಲ್ಲ ಈ ಬೋಟಲ್ಲೇ ನಾವು ಹೋಗೋದು. ಏನೋ ಆಲಿಗೇಟರ್ ಎಲ್ಲ ತೋರಿಸ್ತಾರಂತೆ ಎಲ್ಲ. ಇಲ್ಲಿ ಟಿಕೆಟ್ ತಗೊಳೋದಿಕ್ಕೆ ಕ್ಯೂ ನಿಂತಿದ್ದಾರೆ. ನೋಡಿಲ್ಲಿ ಮೊಸಳೆ ಇದೆಯಂತೆ, ಅಲ್ಲಿ ನೋಡಲ್ಲಿ ನೋಡಿ ಡೇಂಜರ್ ಅಂತ ಬರ್ದು.
ಇಲ್ಲಿದೆ.
ಹಾ, ಇದೆ ಅಂತೆ.
ಎಲ್ಲರೂ ಬಂದಿದ್ರಿ ಬರ್ರಿ ಬೇಗ.
Fast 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 fast.
ಎತ್ತು ಎತ್ತು ಬದಕು.
ಪಾಪಾಜಿ, ನಮ್ ಬೋಟ್ ಇದೆ ಅಪ್ಪಾಜಿ.
ಬೋಟ್ ಯಾವುದು? ಬೋಟ್ ಯಾವುದು? ಇದು ಇದು.
ಬೋಟ್ ಒಳಗಡೆ ಹೋದ ತಕ್ಷಣವೇ ಒಂದು ಐದು ನಿಮಿಷ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟರು. ನೀರಲ್ಲೆಲ್ಲ ಕೈ ಇಡಬೇಡಿ, ತುಮ್ ತುಂಬ ಡೇಂಜರ್ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ರು. ಸೊ ಓಕೆ, ಹೊರಟ್ವಿ. ಹೊರಟ ಕೂಡಲೇ ನಮಗೆ ಒಂದು ಆಲಿಗೇಟರ್ ಕಾಣಿಸ್ತು ಎಂಟ್ರೆನ್ಸಲ್ಲೇ. ಎಲ್ಲರಿಗೂ ಖುಷಿ ಆಯಿತು, ವಾ ಇಲ್ಲೇ ಇದೆ ಅಂತ ಅಂದ್ಬಿಟ್ಟು. ಆದರೆ ಎಷ್ಟೊಂದು ಜನ ಅದು ಯಾವಾಗೂ ಅಲ್ಲೇ ಇರುತ್ತೆ ಅಂತ ಅಂತ ಇದ್ರು. ಗೊತ್ತಿಲ್ಲ ಎಷ್ಟು ನಿಜನೋ ಎಷ್ಟು ಸುಳ್ಳು. ಓಕೆ, ನಮಗೆ ಕಾಣಿಸ್ತಲ್ಲ ಅಂತ ಅಂದ್ಬಿಟ್ಟು ಫುಲ್ ಖುಷಿಯಾಗಿ ನೋಡ್ಕೊಂಡು ಹೋದ್ವಿ. ಏನು ಗೊತ್ತಾ ಫ್ರೆಂಡ್ಸ್, ಆಲಿಗೇಟರ್ ಅಂದ್ರೇ ಬೇರೆ, ಕ್ರೊಕೊಡೈಲ್ ಅಂದ್ರೇ ಬೇರೆ. ನೋಡೋದಕ್ಕೆ ಎರಡು ಆಲ್ಮೋಸ್ಟು ಸೇಮೇ ಇರ್ತವೆ, ಒಂದು ಸ್ವಲ್ಪ ಕಲರ್ ಏನೋ ಡಿಫ್ರೆನ್ಸ್ ಇರುತ್ತಂತೆ. ಅದಲ್ಲದೆ ಅದಕ್ಕೆ ಆದಂಥ ಗುಣಲಕ್ಷಣಗಳಿರ್ತವೆ ಒಂದಷ್ಟು ಅಂತ ಹೇಳ್ತಾ ಎಲ್ಲ ಫುಲ್ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತು ಆ ಬೋಟ್ ಸೌಂಡ್ಗೆ ಏನೂ ಕೇಳಿಸ್ತಾನೆ ಇರಲಿಲ್ಲ ನಮಗೆ, ಸಿಕ್ಕಾಪಟ್ಟೆ ಸೌಂಡ್ ಇತ್ತು. ಆ್ಯಕ್ಚುಲಿ ನಾನು ಹೇಳ್ಕೊಂಡು ಹೇಳ್ಕೊಂಡೆ ಹೋಗಿದ್ದೆ ನಿಮಗೆ, ಆದರೆ ಆಮೇಲೆ ನೋಡಿದ್ರೆ ಏನು ವಾಯ್ಸ್ ಒಂದು ಸ್ವಲ್ಪನೂ ಕೇಳಿಸ್ತಿರ್ಲಿಲ್ಲ. ಇವಾಗ ನಮಗೆ ಕ್ರೊಕೊಡೈಲ್ ಅಂತ ಅಂದರೆ ಏನಿಲ್ಲ, ಅದರದ್ದು ಮೂತಿ ಸ್ವಲ್ಪ ಚೂಪಾಗಿರುತ್ತಂತೆ, ವಿ ಶೇಪ್ ಇರುತ್ತೆ ಅಂತ ಅಂದರು. ಮತ್ತು ಹಲ್ಲುಗಳು ಕೆಳಗಡೆ ಹಲ್ಲುಗಳು ಅಲ್ಲಿ ಕಾಣಿಸ್ತಾವಂತೆ ನಮಗೆ ನೋಡೋದಕ್ಕೆ ಅವರು ಅವ್ರದ್ದು ಹಲ್ಲು. ಸೊ ಇವಾಗ ಏನು ಆಲಿಗೇಟರ್ ಅಂದರೆ ಸೇಮ್ ಅದಕ್ಕೆ ಮೂತಿ ಬಂದ್ಬಿಟ್ಟು ಯು ಶೇಪಲ್ಲಿರುತ್ತೆ, ಸ್ವಲ್ಪ ರೌಂಡ್ ಥರ ಕಾಣುತ್ತೆ. ಮತ್ತು ಹಲ್ಲುಗಳು ಕೆಳಗಡೆ ಹಲ್ಲುಗಳು ಅವಕ್ಕೆ ನಮಗೆ ಕಾಣೋದಿಲ್ಲ ಅಂತೆ. ಸೊ ಇಷ್ಟು ಡಿಫ್ರೆನ್ಸು. ಇನ್ನು ಏನೇನೋ ಒಂದಷ್ಟು ಡಿಫ್ರೆನ್ಸ್ ಎಲ್ಲ ಹೇಳಿದ್ರು. ಸೊ ನಿಮಗೆ ಗೊತ್ತಾಗೋದನ್ನ ಒಂದೆರಡು ನಾನೊಂದು ನೆನ್ಪಿಟ್ಕೊಂಡಿದ್ದವನು ಒಂದೆರಡು ಹೇಳ್ದೆ ಅಷ್ಟೇ.
ಸೊ ಈ ರೀತಿ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು ರೈಡು, ಸಕ್ಕತ್ತಾಗಿತ್ತು. ಆದರೆ ಆಲಿಗೇಟರ್ಗಳು ನಮಗೆ ಮಾತ್ರ ಕಾಣಿಸ್ತಿರ್ಲಿಲ್ಲ, ಬರೀ ಅವ್ರಿಗೆ ಕಾಣಿಸ್ತಿದ್ದವು. ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಅಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಅಂತ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಮತ್ತು ನೀರಲ್ಲೆಲ್ಲ ಕೈಯೆಲ್ಲ ಹಾಕಬೇಡಿ, ಡೇಂಜರು, ಹಾವುಗಳೆಲ್ಲ ಇರುತ್ತೆ ಅಂತ ಅಂದರು. ಓಕೆ ಅಂದ್ಕೊಂಡು ಹಂಗೆ ಹೋದ್ವಿ ಮುಂದಕ್ಕೆ ನೋಡ್ಕೊಂಡೆಲ್ಲ. ಇಲ್ಲಿ ನಮ್ಮ ನಿಕ್ಕು ಫುಲ್ಲು ಕಣ್ಣ ಝೂಮ್ ಮಾಡಿ ನೋಡ್ತಿದ್ದ. ಏನಕ್ಕಪ್ಪಾಜಿ ಅಂತ ಅಂದರೆ, ಫುಲ್ಲು ಹಂಗೆ ನೋಡಿದ್ರೆ ನನಗೆ ಹತ್ರದಿಂದ ಕಾಣಿಸ್ತವೆ ಎಲ್ಲ ಅಂತ ಅಂದ್ಬಿಟ್ಟು, ಓಕೆ ನೋಡು ನಿನಗೆ ಹೆಂಗೆ ಬೇಕು ಹಂಗೆ ಅಂದ್ಬಿಟ್ಟು ಹೋದ್ವಿ. ಬೋಟ್ ರೈಡ್ ಎಲ್ಲ ಚೆನ್ನಾಗಿತ್ತು. ಮುಗಿಸ್ಕೊಂಡು ಹೋದ್ಮೇಲೆ ಅಲ್ಲಿ ಅವರು ಹಾವು ಮತ್ತು ಆಲಿಗೇಟರ್ ಎಲ್ಲ ಸಾಕಿದ್ರು. ಸೊ ಅದ್ರ ಬಗ್ಗೆ ಒಂದಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಎಲ್ಲ ತೋರಿಸ್ತಾ ಇದ್ರು ನಮಗೂ. ಕುಮಾರ್ ಅಂತೂ ಫುಲ್ಲು ಜೋರಾಗಿ ಹೆದ್ರುಕೊಂಡ್ಬಿಟ್ಟು ನಾನು ಹತ್ರ ಬರಲ್ಲ ಅಂದ್ಬಿಟ್ಟು ದೂರ ಹೋಗಿ ನಿಂತಿದ್ದ.
Okay, guys, we're gonna be talking about the alligators right now, okay? Thank you so much for being super patient with me.
My God, can I touch it?
No, she bites. She actually bit me today. <laughs> So I'm so sorry, ma'am. Does it hurt? It stings, but it doesn't hurt that bad. It's not that bad, I promise you. You survive. You're not gonna... But we don't want any of that <laughs> happening. So thank you very much, guys. Very appreciate it. You got it? Hi. No touching, okay? She bites. She bites, okay? Come on, Rocky. Come on, Rocky. Come on. You want some chicken? You want some chicken? You want a snack? Come on. You want a snack? Come on. You want a snack? Come on. You want a snack? Yes. Come on. Ah, he's not gonna come out of the water. Okay. So, usually when you feed... You guys are next.
Come, come.
You ready, my friend?
Look here.
ಅಲ್ಲಿ ನೋಡು, ಪಪ್ಪ ನೋಡು, ಪಪ್ಪ ನೋಡು. It's okay ನೋಡು. It's okay ಮಾ.
Stay right there.
Say cheese, say cheese. Niku say cheese.
Stay right there. You're doing great.
ಹ್ಞೂ, ನೀನು
Beautiful.
ಆಯ್ತಾ? ಓಕೆನಾ? ಪಪ್ಪಿ ಕೊಡ್ತೀಯ ಅದಕ್ಕೆ? ಇಲ್ಲ, ಆ ಕಡೆ ಅದನ್ನೇ ನೋಡು, ಅದನ್ನೇ ನೋಡು, ಅದನ್ನೇ ನೋಡು.
You gonna do nose to nose?
Nose nose ನೋಡಲ್ಲಿ.
Nose to nose?
ಹಾ,
He's a little confused. A little bit.
ಇಟ್ಕತ್ತೆ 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 ಕಚ್ಕತ್ತೆ ಮೂಗ್ನ.
He gave you a little kiss. Thank you. High five. Good job. <laughs> Okay.
ನಾವಾ?
You too? Okie dokie. You want to do a little nose to nose first?
ಅಮ್ಮ ಹೆಂಗಿದೆ ಕಣ್ಣು? ಅದು ನನ್ನೇ ನೋಡ್ತಿದೆ.
No, no, not touching.
You can turn around and I can put him on your shoulder.
ಈಗ ನಾವು ಹೇಗೆ
ಈ ಕಡೆ ಈ ಕಡೆ ನೋಡೋಣ, ಈ ಕಡೆ ನೋಡೋಣ, ಈ ಕಡೆ ಪಪ್ಪ, ಈ ಕಡೆ.
<laughs> So look forward.
ಮೊಸಳೆ ಹತ್ರ ಕಚ್ಚಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದೀವಿ.
Look forward. Yeah. We're gonna we're gonna put this right over here, okay?
Yeah, you copy, T J?
Little baby.
Yeah. I'm over here. We've got a little situation here.
ಹ್ಞೂ ಓಯ್ ನಿಕ್ಕು ನಿಕ್ಕು, no touching, no touching.
Oh, no, it's okay. Thank you guys. Thank you so much. I appreciate
ಇನ್ ಯಾರಿದ್ದಾರೆ?
ನೀನು ನೀನು ತಕ್ಕಂತೀಯಾ?
ನೀನ್ ಮಾಡ್ಕೊಂತೀಪಜ್ಜಿ?
ನೀವು ನಿಂತ್ಕೊಂಡ್ಬಿಡ್ಬೋದು ಹಂಗೆ.
ತೆಗ್ಸ್ಕೊಂತೀಯ ಫೋಟೋ? ಎಲ್ಲಾರು ಒಂದ್ ಫೋಟೋ ತಗೊಂಡ್ಬಿಡೋಣ ಬರ್ರಿ.
ಇಲ್ಲ, ಇದು ಬಂದು ಬೇಡ, ನಾನು ಬರಲ್ಲ.
ಫ್ಯಾಮಿಲಿ ಇದು. ಹಾ, ಫ್ಯಾಮಿಲಿ ಹಿಂಗೆ. ಹ್ಮ್ ಆಯ್ತಾ?
ಯಾ, ಡನ್. ಇದು ಅವಿರ, ಇದು ಅವಿರ, ಇದು ಅವಿರ.
ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ.
ಇಲ್ಲೊಂದು, ಅಲ್ಲೊಂದಿದೆ. ಅಲ್ಲಲ್ಲೇ ಇರ್ತಾವಲ್ಲ, ಅದ್ ಹೆಂಗ್ ಗೊತ್ತಿರುತ್ತೆ ಅವ್ರಿಗೆ? ಎಲ್ಲ ನಾನು ಇಷ್ಟಕ್ಕೆ ಅವರೇ ಹಿಡ್ಕ ಹಿಡ್ದು ಹಿಡ್ದು ಬಿಟ್ಟಿರ್ತಾರೆ ಅನ್ಸುತ್ತೆ.
ಹಾ, ಕೆಲವು ಪಾಯಿಂಟ್ನಾಗ ಇಟ್ಕಿಟ್ಬಿಟ್ಟು
ಹಾ, ಹೇಳಕ್ಕಾಗಲ್ಲ ಅಂಕಲ್, ಇವ್ರು ಅವೆಲ್ಲ ಮಾಡ್ತಾರೆ ಇದ್ದು ಇವ್ರಂತೂ.
ಹಾಕಿರ್ತಾರಲ್ಲಿ.
ಹಾ
ಅದೇನೋ ಡೋಸ್ ಕೊಟ್ಬಿಟ್ಟು
ಹಾ, ಇಲ್ಲೇ ಇರಿ ಒಂದ್ ನಾಲ್ಕ್ ಜನ ಅಂದ್ಬಿಟ್ಟು ಅವ್ರ ಅವ್ರು ಮಾತ್ರ ಕಾಣಿಸ್ತವೆ, ನಾವು ಮಾತ್ರ ಸುತ್ತ ನೋಡ್ತಿರ್ತೀವಿ, ನಮ್ಗೊಂದು ಕಾಣಲ್ಲ. ಇಲ್ಲೇ ಇದೆ ನೋಡಿ, ಲೆಫ್ಟ್ ಅಲ್ಲಿ ನೋಡಿ, ರೈಟ್ ಅಲ್ಲಿ ನೋಡಿ ಅಂತ ಅಂತಾರೆ. ಅವ್ರ ಕಣ್ಗೆ ಅಷ್ಟೇ ಕಾಣಿಸ್ತವೆ.
ಹೇ ಗಾಯ್ಸ್, ಬ್ಲ್ಯಾಕ್ ಕಲರ್ ಕಾಣ್ತಾವಲ್ಲ ನೀರ.
ನೀರು. ನಿಕ್ಕು ಏನ್ ನಿಕ್ಕು ಏನ್ ಬರ್ದಿದ್ಯಾವ ಅಲ್ಲಿ?
Do not enter ಅಂತ.
Do not enter ಅಂತ ಬರ್ದಿದ್ಯಾ? ಆಮೇಲೆ
ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಹಿಂಗ್ ತಿಂತವೆ ಅಂತ.
ಹಂಗ್ ಹಂಗ್ ಬಂದು ಹಂಗ್ ಕಚ್ಕೊಂಡ್ಬಿಟ್ಟು ತಿನ್ಕೊಂಡ್ಬಿಡ್ತಾವ, ಅದಕ್ಕೆ ಎಂಟರ್ ಆಗ್ಬಾರ್ದಾ?
ಹ್ಮ್.
ಓ ಅಷ್ಟೇ. ಇನ್ನೇನಾದ್ರು ಬರ್ದಿದಾರಾ?
ಅಮ್ಮ ಹುಷಾರಿ, ಜಾರುತ್ತೆ ಅಲ್ಲಿ, ಬೀಳ್ತೀಯ ಅಭಿರಾ, ಬೀಳ್ತಲ್ಕೊಂಡ್ರೆ ಅದು
ಏನದು? ಪಾರ್ಕ್ ಎಲ್ಲ ನೋಡ್ಕೊಂಡ್ಬಿಟ್ಟು ಇವಾಗ ಮಿಯಾಮಿ ಸೌತ್ ಬೀಚ್ ಹತ್ರ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಬಂದಿದೀವಿ. ಎಲ್ಲಾದ್ರೂ ಒಂದ್ ಸ್ವಲ್ಪ ಊಟ ಮಾಡ್ಕೊಳ್ಳೋಣ ನೋಡ್ಕೊಂಡು, ಆಮೇಲೆ ಸ್ವಲ್ಪ ಬೀಚ್ ಎಲ್ಲ ಹೋಗ್ಬಿಟ್ಟು ತಿರ್ಗಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ ಇಲ್ಲಿ ಸೌತ್ ಬೀಚ್ ಹತ್ರ. ನಮ್ದು ಪಾಪುದು ಬರ್ಡೇ ಮಾಡೋಣ ಅಂತ ಅಂದ್ಬಿಟ್ಟು, ಅವೀರಾ ಬೇಬಿದು. ಹಾ ನೋಡಿ ಹೆಂಗಿದೆ ವ್ಯೂ. ವಾ
ಅಯ್ಯ ಅಮ್ಮೋ ನಾನು
ನೋಡಿ ಒಂದು ಕ್ರೂಸ್ ಹೋಗ್ತಿದೆ, ಬಿಗ್ ಶಿಪ್ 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 ಹೋಗ್ತಿದೆ.
Happy Chiru. ಹ್ಮ್ ನಮ್ ಚಿರುಗೆ ಈ ಬೀಚ್ ಇವೆಲ್ಲ ಸಖತ್ ಇಷ್ಟ. ಫುಲ್ಲು ಕುಣಿತಿದ್ದಾನೆ. ಹಾ, ಬಿಚ್ಚು ಬಿಚ್ಚು ಸಾಕ್ಸು ಬಿಚ್ಚು. To you, happy birthday to you, happy birthday to you dear, day to you. May God bless you, may God bless you, Avira. Avira ಇಲ್ಲಿ, ಅವಿರಾ. ಹಾ, ಇದೆಲ್ಲ ನಿಮ್ದೆ ಗೊತ್ತಾ? ಬಸ್ ಬಂತು, ಬಸ್ ಬಂತು, ಬಿಗ್ ಬಸ್.
ಹ್ಞೂ, ಮಾತಾಡು.
ಹಾ, ಏನ್ ಮಾತಾಡ್ಲಿ? ನಾವು ಚೆನ್ನಾಗಿ ಹೊಟ್ಟೆಸ್ಬಿಟ್ಟು ಈಗ ಇಲ್ಲಿ ತಾಯಿ ರೆಸ್ಟೋರೆಂಟ್ಗೆ ಉಣ್ಣಕ್ ಬಂದೀವಿ. ಇವಾಗ ಆರ್ಡರ್ ಮಾಡಿ ಇವಾಗ ಸ್ಪ್ರಿಂಗ್ ರೋಲ್ ಬಂದಿದಾವೆ, ತಿಂತಿದೀವಿ.
Chicken dumpling.
Vegetable spring rolls ಇನ್ನ ಎಷ್ಟೊಂದು ಬರ್ಬೇಕು. ಈಗ ಶುರು ಮಾಡ್ತಾ ಇದೀವಿ.
ಇದು ಅಷ್ಟೇ ನಿಮ್ದೇ ಚಿಕನ್ ಡಂಪ್ಲಿಂಗ್ಸ್.
ಓಯ್, ಚಿಕನ್ ಡಂಪ್ಲಿಂಗ್ಸ್ ನಮ್ದು. ಹೌದೌದು,
ಇಲ್ಲ, ಚಿರುದು.
ಓಕೆ. ಆಯ್ತಾ?
ಹ್ಮ್ ಮಮ್ಮಿ ಗೊತ್ತಿಲ್ಲ ನಿಮ್ ಡ್ಯಾಡಿ ನಿನಗೆ ಏನ್ ಆರ್ಡರ್ ಮಾಡಿದಾರೋ.
ಇಲ್ಲ ಅನ್ಸುತ್ತಪ್ಪಾಜಿ, ಮೋಸ್ಟ್ಲಿ ಹಂಗೆ ತಿನ್ನೋದು ಅನ್ಸುತ್ತೆ ಹಿಂಗೆ ಈ ತರ.
ಇಲ್ಲ ಇಲ್ಲ ಅಲ್ಲ, But I ate it.
ಹಾ
ಅದ ಅದು
ಆಂಟಿ, ಅದು ವೆಜ್ ಸ್ಪ್ರಿಂಗ್ ರೋಲ್ ತಗೊಳ್ಳಿ.
ಇದಾ?
ಹಾ, ವೆಜ್.
ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೊರಟ್ವಿ ಮನೆಗೆ. ಆ, ಬೆಳಿಗ್ಗೆ ಎದ್ದು ಕೀ ವೆಸ್ಟ್ ಹೋಗ್ಬೇಕು, ಸ್ವಲ್ಪ ಬೇಗನೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸೊ ಇಷ್ಟೇನೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ಇವತ್ತಿನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ಪ್ಲೀಸ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್.